Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ರೀಡಿಂಗ್ ಬಂದು ಪಿಕ್ ಅ ಕಾರ್ಡ್ ರೀಡಿಂಗ್ ಇರುತ್ತೆ. ಈ ಒಂದು ಪಿಕ್ ಅ ಕಾರ್ಡ್ ರೀಡಿಂಗ್ ಯಾರಿಗೆ ರೆಸೊನೇಟ್ ಆಗತ್ತೆ ಅಂದ್ರೆ, ಯಾರೆಲ್ಲ ನಿಮ್ಮ ಪಾರ್ಟ್ನರ್ ನಿಮ್ಮ ಜೊತೆಗೆ ಮಾತಾಡ್ತಾ ಇಲ್ಲ, ಬ್ಲಾಕ್ ಮಾಡಿದ್ದಾರೆ, ಸೊ ನೋ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ ಅಂತ ಅಂದ್ರೆ ಈ ಒಂದು ವಿಡಿಯೋ ಎಲ್ಲರಿಗೂ ರೆಸೊನೇಟ್ ಆಗತ್ತೆ ಅಂತ ನಾನು ಹೇಳ್ಬೋದು. ಸೊ ಕಾನ್ಸೆಪ್ಟ್ ಏನು ಅಂತ ಅಂದ್ರೆ, ಸೊ ನಿಮ್ಮ ಪಾರ್ಟ್ನರ್ ನಿಮ್ಮನ್ನ ಯಾವಾಗ ಅನ್ಬ್ಲಾಕ್ ಮಾಡ್ತಾರೆ, ಯಾವಾಗ ಕಮ್ಯುನಿಕೇಟ್ ಮಾಡ್ತಾರೆ, ಯಾವಾಗ ಕಾಂಟ್ಯಾಕ್ಟ್ ಮಾಡ್ತಾರೆ ಅನ್ನೋ ಒಂದು ವಿಡಿಯೋನ ತಗೊಂಡ್ ಬಂದಿದ್ದೀನಿ. ಸೊ ಈ ಒಂದು ವಿಡಿಯೋನ ಫುಲ್ ನೋಡಿ ಅಂತ ನಾನು ಹೇಳ್ತಾ, ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ, ಇಲ್ಲಿ ನಾನು 2 ಕ್ರಿಸ್ಟಲ್ಸ್ನ ಕೊಟ್ಟಿದ್ದೀನಿ. ಸೊ ಫಸ್ಟ್ ಕ್ರಿಸ್ಟಲ್ ಬಂದು ಗ್ರೀನ್ ಅವೆಂಚರನ್ ಅಂಡ್ ಸೆಕೆಂಡ್ ಕ್ರಿಸ್ಟಲ್ ಬಂದು ರೆಡ್ ಜಾಸ್ಪರ್. ಇವೆರಡು ಕ್ರಿಸ್ಟಲ್ ಅಲ್ಲಿ ಯಾವ ಕ್ರಿಸ್ಟಲ್ ನಿಮ್ಗೆ ಅಟ್ರಾಕ್ಟ್ ಆಗುತ್ತೋ ಆ ಕ್ರಿಸ್ಟಲ್ನ ನೀವು ಚೂಸ್ ಮಾಡ್ಕೊಳ್ಳಿ. I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ದೀರಾ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿಯೂ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ವಿಡಿಯೋನ ಸ್ಟಾರ್ಟ್. ಗೈಸ್, ಯಾರೆಲ್ಲ ಗ್ರೀನ್ ಅವೆಂಚರ್ ಅನ್ನ ಇಲ್ಲಿ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮನ್ನ ಅನ್ಬ್ಲಾಕ್ ಮಾಡ್ತಾರಾ, ಯಾವಾಗ ಕಾಂಟ್ಯಾಕ್ಟ್ ಮಾಡ್ತಾರೆ, ಯಾವಾಗ ನಿಮ್ ಜೊತೆಗೆ ಮಾತಾಡ್ತಾರೆ, ಪ್ರತಿಯೊಂದು ಎನರ್ಜಿನ ಇಲ್ಲಿ ಚೆಕ್ ಮಾಡೋಣ. Okay, so let's begin. So bottom of the card Three of Cups ಇದೆ. ಸೊ ಗೈಸ್, ಯಾರೆಲ್ಲ ಫಸ್ಟ್ ಪೈಲ್ನ ಇಲ್ಲಿ ಚೂಸ್ ಮಾಡಿದ್ರ, ತ್ರೀ ಆಫ್ ಕಪ್ಸ್ ಇದೆ, ತ್ರೀ ಆಫ್ ಪೆಂಟಿಕಲ್ಸ್ ಇದೆ, ಏಟ್ ಆಫ್ ವ್ಯಾಂಡ್ಸ್ ಇದೆ, we have Four of Swords, High Priestess, Knight of Cups and we have King of Pentacles. So guys, ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂತ ಅಂದ್ರೆ, ಸೊ ನೀವ್ ಯಾರನ್ನ ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡ್ತಾ ಇದ್ರ ಆ ಒಂದು ಪರ್ಸನ್ ಎನರ್ಜಿ ಡೆಫಿನೆಟ್ಲಿ ನಿಮ್ಮ ಜೊತೆಗೆ ಮಾತಾಡಬೇಕು, ನಿಮ್ಮ ಜೊತೆಗೆ ಕಮ್ಯುನಿಕೇಟ್ ಮಾಡಬೇಕು, ಮನ್ಸ್ ಬಿಚ್ಚಿ ಅವರ ಮನ್ಸ್ನಲ್ಲಿ ಏನಿದೆ ಅನ್ನೋದನ್ನ ಎಲ್ಲಾನು ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಬೇಕು, ಎಕ್ಸ್ಪ್ರೆಸ್ ಮಾಡಬೇಕು ಅನ್ನೋದ್ರಲ್ಲಿ ಇದ್ದಾರೆ. So definitely this person feel ಈ ಒಂದು ಕನೆಕ್ಷನ್ ಅಲ್ಲಿ ಈ ಒಂದು ವ್ಯಕ್ತಿ ಬ್ಯಾಲೆನ್ಸ್ ತರಬೇಕು ಅಂತ ಅವ್ರು ಯೋಚನೆ ಮಾಡ್ತಾ ಇದ್ದಾರೆ. ಅಂಡ್ ನಿಮ್ಮ ಜೊತೆಗೆ ಲೈಫ್ನ ಸೆಲೆಬ್ರೇಟ್ ಮಾಡಬೇಕು, ಲೈಫ್ನ ಎಂಜಾಯ್ ಮಾಡಬೇಕು, ಲೈಫ್ನ ಸಂತೋಷವಾಗಿ ಕಾಲ ಕಳಿಬೇಕು, ನಿಮ್ಮ ಜೊತೆಗೆ ಲೈಫ್ ಲಾಂಗ್ ಇರಬೇಕು ಅನ್ನೋದು ಈ ಒಂದು ವ್ಯಕ್ತಿಯ ಯೋಚನೆಗಳಾಗಿದೆ ಅಂತ ನಾನು ಹೇಳ್ಬೋದು. Because I have Three of Cups. So High Priestess ಇದೆ, ನೈಟ್ ಆಫ್ ಕಪ್ಸ್ ಇದೆ, ಕಿಂಗ್ ಆಫ್ ಪೆಂಟಿಕಲ್ಸ್ ಇದೆ, ಫೋರ್ ಆಫ್ ಸೋರ್ಡ್ಸ್ ಇದೆ. ಇದೆಲ್ಲಾನು ನೋಡುವಾಗ ನಂಗೆ ಏನ್ ಫೀಲ್ ಆಗ್ತಾ ಇದೆ ಅಂತಂದ್ರೆ, ಈ ಒಂದು ವ್ಯಕ್ತಿ ನಿಮ್ಗಿಂತ ದೂರ ಇದ್ದಾರೆ, ತುಂಬಾನೇ ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ನೀವಿರ್ಬಹುದು. ಸೊ ಯಾಕಂತಂದ್ರೆ ನನಗೆ ಏನ್ ಕಾರ್ಡಲ್ಲಿ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ that I can tell you. But ಈ ಒಂದು ವ್ಯಕ್ತಿ ಜೆನ್ಯೂನ್ ಆಗಿ ನಿಮ್ಮ ಜೊತೆಗೆ ಮಾತಾಡಬೇಕು, ಮನ್ಸ್ ಬಿಚ್ಚಿ ಅವರ ಮನ್ಸ್ನಲ್ಲಿ ಇರೋದು ಎಲ್ಲ ಕೂಡ ಎಕ್ಸ್ಪ್ರೆಸ್ ಮಾಡಬೇಕು ಅನ್ನೋದ್ರಲ್ಲಿ ಇದ್ದಾರೆ. ಅವರಿಗೆ ಸರಿಯಾಗಿ ನಿದ್ದೆ ಬರ್ತಾ ಇಲ್ಲ, ಊಟ ಸೇರ್ತಾ ಇಲ್ಲ. ಮೇ ಬಿ ಒಂದು ವ್ಯಕ್ತಿನೂ ಕೂಡ ನಿಮ್ಮ ಜೊತೆಗೆ ಬ್ಲಾಕ್ ಎನರ್ಜಿ, ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರೆ ಆಕ್ಚುಲಿ. ಬಟ್ ಈ ಒಂದು ವ್ಯಕ್ತಿ ಇವಾಗ ರಿಗ್ರೆಟ್ ಫೀಲ್ ಮಾಡ್ತಾ ಇದ್ದಾರೆ, ನಿಮ್ಮನ್ನ ಬ್ಲಾಕ್ ಮಾಡಬಾರ್ದಾಗಿತ್ತು, ನಿಮ್ ಜೊತೆಗೆ ಮಾತಾಡ್ಬೇಕು. ಅವ್ರಿಗೂ ಕೂಡ ನಿಮ್ಮ ಜೊತೆಗೆ ಮಾತಾಡದೆ ಇರೋದಿಕ್ ಆಗ್ತಾ ಇಲ್ಲ, ತುಂಬಾ ಒದ್ದಾಡ್ತಾ ಇದ್ದಾರೆ. ಸೊ ಫೋರ್ ಆಫ್ ಸೋರ್ಡ್ಸ್ ಎನರ್ಜಿ ಇದೆ. ತುಂಬಾನೇ ಅವ್ರಿಗೆ ಸ್ಟ್ರೆಸ್ ಅಲ್ಲಿ ಇದ್ದಾರೆ, ಡಿಪ್ರೆಷನ್ ಅಲ್ಲಿ ಇದ್ದಾರೆ, ಬೇಜಾರಲ್ಲಿ ಇದ್ದಾರೆ, ಯಾರ ಜೊತೆನೂ ಅವರು ಬೆರೀತಾ ಇಲ್ಲ, ಒಬ್ಬಂಟಿ ಆಗ್ತಾ ಇದ್ದಾರೆ, ತುಂಬಾ ಓವರ್ ಥಿಂಕ್ ಮಾಡ್ತಾ ಇದ್ದಾರೆ, ತುಂಬಾ ಡೀಪ್ ಆಗಿ ಯೋಚನೆ ಮಾಡ್ತಾ ಇದ್ದಾರೆ ನಿಮ್ಮ ಬಗ್ಗೆ. ಸೊ ಹೇಗೆ ಎಲ್ಲಾನು ಸರಿಪಡಿಸ್ಕೊಳ್ಳೋದು, ಹೇಗೆ ನಾನು ನಿಮ್ಮ ಮತ್ತೆ ಲೈಫಲ್ಲಿ ಹೇಗೆ ಬರೋದು. ಮೇ ಬಿ ಈ ಒಂದು ವ್ಯಕ್ತಿ ನಿಮ್ಮ ಎಕ್ಸ್ ಪರ್ಸನ್ ಇರ್ಬೋದು, ಅಥವಾ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗಿದ್ರು ಕೂಡ ಆ ಒಂದು ವ್ಯಕ್ತಿ ನಿಮ್ಮಿಂದ ದೂರ ಇದ್ದಾರೆ ಅಂತ ಅಂದ್ರೆ ಈ ಒಂದು ಫಸ್ಟ್ ಪೈಲ್ ರೆಸೊನೇಟ್ ಆಗತ್ತೆ ಅಂತ ಹೇಳ್ತೀನಿ. ಸೊ ಈ ಒಂದು ವ್ಯಕ್ತಿನೂ ಕೂಡ ತುಂಬಾನೇ ಯೋಚಿಸ್ತಾ ಇದ್ದಾರೆ ಎಲ್ಲಾನು ಹೇಗ್ ಸರಿಪಡಿಸೋದು. ಸೊ I think ಇದೆಲ್ಲ ಸ್ಟಾರ್ಟ್ ಮಾಡಿದ್ದೇ ನಿಮ್ಮ ಪಾರ್ಟ್ನರ್. ಸೊ ನಿಮ್ಮ ಜೊತೆಗೆ ಜಗಳ ಆಗಿರ್ಬೋದು, ಆರ್ಗ್ಯುಮೆಂಟ್ ಆಗಿರ್ಬೋದು, ಬ್ಲಾಕ್ ಮಾಡೋವರೆಗೂ ನಿಮ್ಮ ವ್ಯಕ್ತಿನೇ ಜಗಳ ಮಾಡಿ ನಿಮ್ಮನ್ನ ಬ್ಲಾಕ್ ಮಾಡಿರೋದು. ಸೊ ಇವಾಗ ಅವರೇ ಯೋಚನೆ ಮಾಡ್ತಾ ಇದ್ದಾರೆ, ಇವಾಗ ನಾನು ಅನ್ಬ್ಲಾಕ್ ಮಾಡಿದ್ರೆ ಅವ್ರು ಏನ್ ಅನ್ಕೊಳ್ತಾರೆ, ಅನ್ಬ್ಲಾಕ್ ಮಾಡಿ ನಾನೇ ಮೆಸೇಜ್ ಮಾಡ್ಬಿಡ್ಲಾ, ಅಥವಾ ಅವರಾಗ ಅವರೇ ಕಾಲ್ ಮಾಡ್ತಾರಾ, ಈ ತರ ಯೋಚಿಸ್ತಾ ಇದ್ದಾರೆ. ಸೊ I think ಈ ಒಂದು ವ್ಯಕ್ತಿಗೆ ಎಲ್ಲೋ ಒಂದು ಕಡೆ ತುಂಬಾನೇ ಈಗೋ ಇಶ್ಯೂಸ್ ಇದೆ, ಆಟಿಟ್ಯೂಡ್ ಇದೆ. ಸೊ ಅವ್ರು ಅಷ್ಟು ಬೇಗ ಸೋಲನ್ನ ಒಪ್ಕೊಳ್ಳಲ್ಲ, ಅಷ್ಟು ಬೇಗ ಅವರು ತಪ್ಪನ್ನ ಒಪ್ಕೊಳ್ಳೋದಿಲ್ಲ. ಇಂಥ ಒಂದು ಡಾಮಿನೇಟ್ ಪರ್ಸನ್. ಸೊ ಅವ್ರು ಎಷ್ಟೇ ಡಾಮಿನೇಟ್ ಆಗಿದ್ರು ಕೂಡ ಪ್ರೀತಿಗೆ ಅವರು ಸೋಲ್ತಾರೆ, ಎಮೋಷನಲ್ ಆಗ್ತಾರೆ. ಸೊ ಕಿಂಗ್ ಆಫ್ ಪೆಂಟಿಕಲ್ಸ್ ಇದೆ, ನಿಮ್ಮ ಮೇಲೆ ತುಂಬಾನೇ ಲವ್ ಇದೆ, ಕೇರ್ ಇದೆ, ನಿಮ್ಮ ಜೊತೆಗೆ ಒಂದು ಜೆನ್ಯೂನ್ ಆದಂತ ಒಂದು ಪ್ರೀತಿ ಇದೆ, ಜೆನ್ಯೂನ್ ಆದಂತ ಒಂದು ಫೀಲಿಂಗ್ಸ್ ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲಿದೆ ಅಂತ ನಾನು ಹೇಳ್ಬೋದು. Because we have Knight of Cups, King of Cups, so King of Pentacles, ಈ ಎಲ್ಲ ಎನರ್ಜೀಸ್ ನ ನೋಡಿದಾಗ this person feels very satisfied in this connection. So ಅವರ ಖುಷಿನೇ ನೀವು, ಅವರ ಸಂತೋಷನೇ ನೀವು, ಅವರ ಸರ್ವಸ್ವನೇ ನೀವು, ಅವರ ಇಡೀ ಪ್ರಪಂಚನೇ ನೀವಾಗಿದ್ದೀರಾ. ಯಾಕಂತಂದ್ರೆ ಅವರ ಲೈಫಲ್ಲಿ ಈ ಹಿಂದೆ ಈ ಒಂದು ರಿಲೇಶನ್ಶಿಪ್ ಬರಕ್ಕಿಂತ ಮುಂಚೆ ಅವ್ರಿಗೆ ವರ್ಸ್ಟ್ ಫೀಲಿಂಗ್ಸ್ ಆಗಿದೆ ಒಂದು ಸಂಬಂಧದಲ್ಲಿ. ಮೇ ಬಿ ನೀವು ಅವರ ಲೈಫಲ್ಲಿ ಒಂದು ಸೆಕೆಂಡ್ ಪರ್ಸನ್ ಇರ್ಬೋದು, ಬಟ್ ಅವರ ಒಂದು ಎಕ್ಸ್ ಪರ್ಸನ್ ಇಂದ ಅವ್ರಿಗೆ ತುಂಬಾನೇ ವರ್ಸ್ಟ್ ಫೀಲಿಂಗ್ಸ್ ಆಗಿದೆ, ತುಂಬಾನೇ ನೋವು ಆಗಿದೆ, ಹರ್ಟ್ ಆಗಿದೆ. ಸೊ ಆ ಒಂದು ಹರ್ಟ್ ನ, ಪೇನ್ ನ ಸರಿಪಡಿಸಿರೋದೇ ನೀವು. ಸೊ ನಿಮ್ಮ ಪ್ರೀತಿ ಮುಖಾಂತರ ಅವ್ರನ್ನ ಪ್ರೀತಿ ಮೇಲೆ ನಂಬಿಕೆನೇ ಇರ್ಲಿಲ್ಲ, ಬಟ್ ನಿಮ್ಮಿಂದ ಅವ್ರಿಗೆ ಪ್ರೀತಿ ಮೇಲೆ ನಂಬಿಕೆ ಬಂತು, ಸಂಬಂಧದ ವ್ಯಾಲ್ಯೂ ಅವ್ರಿಗೆ ಅರ್ಥ ಆಯ್ತು. ಸೊ ಅವ್ರಿವತ್ತು ಯಾರನ್ನಾದ್ರೂ ಇಷ್ಟು ತುಂಬಾ ಪ್ರೀತಿ ಮಾಡ್ತಾರೆ ಅಂತಂದ್ರೆ ಅದು ನಿಮ್ಮನ್ನ ಮಾತ್ರ ಇಷ್ಟು ಪ್ರೀತಿ ಮಾಡ್ತಾ ಇದ್ದಾರೆ. ಅವ್ರ ಎಕ್ಸ್ ಪರ್ಸನ್ ಆಗಿರ್ಲಿ, ಅವ್ರು ಯಾರನ್ನೂ ಕೂಡ ಅವ್ರು ಅಷ್ಟು ಸುಲಭವಾಗಿ ಅವರು ಒಪ್ಕೊಳ್ಳೋದಿಲ್ಲ, ಸ್ವೀಕರಿಸೋದಿಲ್ಲ, ಅಕ್ಸೆಪ್ಟ್ ಮಾಡೋದಿಲ್ಲ. ಅವರು ನಿಮ್ಮನ್ನ ಅಕ್ಸೆಪ್ಟ್ ಮಾಡಿದ್ದಾರೆ ಅಂತ ಅಂದ್ರೆ they feel you are very special to them, they feel very happy with you. So they feel very very much attracted to you ಅಂತ ನಾನು ಹೇಳ್ಬೋದು. ಬಟ್ ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ತುಂಬಾ ಅಟ್ರಾಕ್ಷನ್ ಇದೆ, ಅಫೆಕ್ಷನ್ ಇದೆ, ಪ್ರೀತಿ ಇದೆ, ಕೇರ್ ಇದೆ, ಪ್ರತಿಯೊಂದೂ ಇರೋದಕ್ಕೆ, ಆ ಒಂದು ಭಾವನೆ ನಿಮ್ಮ ಮೇಲೆ ಇರೋದಕ್ಕೇನೆ ಅವ್ರು ನಿಮ್ಮ ಮೇಲೆ ಕೋಪ ಮಾಡ್ಕೊಳ್ತಾರೆ, ಬ್ಲಾಕ್ ಮಾಡ್ತಾರೆ, ಜಗಳ ಮಾಡ್ತಾರೆ, ಆರ್ಗ್ಯುಮೆಂಟ್ ಮಾಡ್ತಾರೆ, ನಿಮ್ಮಿಂದ ದೂರ ಉಳಿತಾರೆ, ನಿಮ್ಗೆ ನೋವು ಮಾಡ್ತಾರೆ, ಹರ್ಟ್ ಮಾಡ್ತಾರೆ, ಪೇನ್ ಮಾಡ್ತಾರೆ. ಸೊ ಅವ್ರಿಗೆ ನಿಮ್ಮ ಮೇಲೆ ಪ್ರೀತಿ ಇರೋದಕ್ಕೆ ನಿಮಗೆ ಅವ್ರು ಹರ್ಟ್ ಮಾಡೋದು, ಇದನ್ನ ನಾನು ಹೇಳ್ಬೋದು. Because ಯಾಕಂತಂದ್ರೆ ಅವರು ಬೆಳೆದು ಬಂದಿರುವಂತ ಆ ದಿನೇ ತುಂಬಾ ರೂಡ್, ತುಂಬಾ ರಫ್ ಅಂಡ್ ಟಫ್. ಸೊ ಇವಾಗ ಅವ್ರಿಗೆ ಕ್ಯಾರೆಕ್ಟರ್ ಅಲ್ಲಿ, ಬಿಹೇವಿಯರ್ ಅಲ್ಲಿ ಚೇಂಜ್ ಮಾಡ್ಕೊ ಅಂದ್ರೆ ಅಷ್ಟು ಸುಲಭವಾಗಿ ಅವ್ರು ಚೇಂಜ್ ಮಾಡ್ಕೊಳ್ಳೋದಿಲ್ಲ. But definitely this person will unblock you. ಯಾವಾಗ ಅನ್ಬ್ಲಾಕ್ ಮಾಡ್ತಾರೆ, ಯಾವಾಗ ನಿಮ್ ಜೊತೆಗೆ ಮಾತಾಡ್ತಾರೆ ಅಂತಂದ್ರೆ ವಿತಿನ್ 2-3 ವೀಕ್ಸ್, 2-3 ಮಂತ್ಸ್ ಅಥವಾ 2-3 ಡೇಸ್ ಅಲ್ಲಿ ಒಂದು ವ್ಯಕ್ತಿ ನಿಮ್ಮನ್ನ ಅನ್ಬ್ಲಾಕ್ ಮಾಡ್ತಾರೆ, ನಿಮ್ ಜೊತೆಗೆ ಮಾತಾಡ್ತಾರೆ. ಪೇಷನ್ಸ್ ಇಂದ ಇರಿ. ನೀವು ಅವ್ರನ್ನ ಎಷ್ಟು ಮಿಸ್ ಮಾಡ್ಕೊಳ್ತಾ ಇದ್ರೋ ಅದಕ್ಕಿಂತ ಹೆಚ್ಚಾಗಿ ಅವರು ಕೂಡ ನಿಮ್ಮನ್ನ ಅಷ್ಟೇ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. Because this person is genuinely loves you ಅಂತ ನಾನು ಹೇಳ್ತಾ God bless you guys. ಯಾರೆಲ್ಲ ರೆಡ್ ಜಾಸ್ಪರ್ನ ಇಲ್ಲಿ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ಪರ್ಸನ್ ನಿಮ್ಮನ್ನ ಯಾವಾಗ ಅನ್ಬ್ಲಾಕ್ ಮಾಡ್ತಾರೆ, ಯಾವಾಗ ಕಾಂಟ್ಯಾಕ್ಟ್ ಮಾಡ್ತಾರೆ, ಪ್ರತಿಯೊಂದು ಮಾಹಿತಿನ ಇಲ್ಲಿ ತಿಳ್ಕೊಳ್ಳೋಣ. So let's begin. So bottom of the card we have Temperance. So guys, ಯಾರೆಲ್ಲ ಸೆಕೆಂಡ್ ಪೈಲ್ನ ಇಲ್ಲಿ ಚೂಸ್ ಮಾಡಿದ್ರ, ಟೆಂಪ್ರೆನ್ಸ್ ಇದೆ. Okay, wow, Lovers, Page of Cups, Page of Pentacles, Two of Cups. Okay, I have Six of Pentacles. ಅದರ ಜೊತೆಗೆ we have Death. So guys, ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ, ನೀವು ಯಾರನ್ನ ನೆನೆಸ್ಕೊಂಡು ಒಂದು ವಿಡಿಯೋನ ನೋಡ್ತಾ ಇದ್ರ, ಆ ಒಂದು ಪರ್ಸನ್ ನಿಮ್ಮ ಟ್ವಿನ್ ಫ್ಲೇಮ್ ಆಗಿದ್ದಾರೆ ಅಂತ ನಾನು ಹೇಳ್ಬೋದು. ಆ ಒಂದು ವ್ಯಕ್ತಿ ನಿಮ್ಮ ಪಾಸ್ಟ್ ಲೈಫ್ ಇಂದಾನು, ಅಂದ್ರೆ ಹೋದ ಜನ್ಮದಿಂದನೂ ಆ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಲೈಫ್ ಅಲ್ಲಿ ಪ್ರಯಾಣ ಮಾಡ್ತಾನೆ ಬಂದಿದ್ದಾರೆ. ಸೊ ಈ ಒಂದು ಜನ್ಮದಲ್ಲೂ ಕೂಡ ಈ ಒಂದು ವ್ಯಕ್ತಿಯ ಋಣಾನುಬಂಧ ನಿಮ್ಮ ಮೇಲಿದೆ. ನೀವಿಬ್ರು ಡೆಸ್ಟಿನಿಯಲ್ಲಿ ಇದ್ದೀರಾ ಅಂತ ನಾನು ಹೇಳ್ಬೋದು. Because I'm strongly getting that energy that this person is someone who is from your past. So ನಿಮ್ಮ ಹೋದ ಜನ್ಮದಿಂದ ಬಂದಂತ ಒಂದು ವ್ಯಕ್ತಿ ಈ ಒಂದು ಪರ್ಸನ್. ಸೊ ನಿಮ್ಮ ಮೇಲೆ ಆ ಒಂದು ವ್ಯಕ್ತಿಗೆ ಅತಿಯಾದ ಒಂದು ಪ್ರೀತಿ, ಅತಿಯಾದ ಕೇರ್, ಅತಿಯಾದ ಕೈಂಡ್ನೆಸ್, ಅತಿಯಾದ ನಿಮ್ಮ ಮೇಲೆ ಅವ್ರಿಗೆ ಅಟ್ರಾಕ್ಷನ್. ಸೊ ಇಲ್ಲಿ ನಿಮ್ಮಿಬ್ರ ಮಧ್ಯೆ ತುಂಬಾ ಫಿಸಿಕಲ್ ಅಟ್ರಾಕ್ಷನ್ ಇದೆ, ಸೆಕ್ಷುವಲ್ ಅಟ್ರಾಕ್ಷನ್ ಇದೆ. ಸೊ ಈ ಒಂದು ವ್ಯಕ್ತಿ ನಿಮ್ಮನ್ನ ಎಷ್ಟೇ ಅವರು ನಿಮ್ಮಿಂದ ದೂರ ಉಳಿಯೋಕೆ ಟ್ರೈ ಮಾಡಿದ್ರು ಕೂಡ ಆ ಒಂದು ವಿಧಿ ಅವ್ರನ್ನ ನಿಮ್ಮ ಹತ್ರ ಸೆಳಿತಾನೆ ಇರುತ್ತೆ. ನಿಮ್ಮಿಬ್ರ ಮಧ್ಯೆ ಆ ಒಂದು ಮ್ಯಾಗ್ನೆಟಿಕ್ ಪುಲ್ ಅಂತೂ ಇದ್ದೇ ಇರುತ್ತೆ. ಸೊ ನೀವು ಅವರಿಂದ ಎಷ್ಟೇ ದೂರ ಹೋದ್ರು, ಅವ್ರು ನಿಮ್ಮನ್ನ ಎಷ್ಟೇ ದೂರ ತಳ್ಳಿದ್ರು, ಅಥವಾ ನಿಮಗೆ ನಿಮ್ಮ ವ್ಯಕ್ತಿನ ಮರೆಯೋದಿಕ್ ಆಗ್ತಾ ಇಲ್ಲ. Because ಯಾಕಂತ ಅಂದ್ರೆ ನೀವು ಅವ್ರ ಜೊತೆಗೆ ಮಾತಾಡಿಲ್ಲ, ಅವ್ರ ಜೊತೆ ಅವ್ರನ್ನ ನೀವು ನೋಡಿಲ್ಲ ಅಂತ ಅಂದ್ರೆ ನಿಮ್ಮ ಮನ್ಸಿನಲ್ಲಿ ತುಂಬಾನೇ ಗೊಂದಲಗಳು ಸೃಷ್ಟಿ ಆಗತ್ತೆ. ಸೊ ನಾನು ಅವ್ರ ಜೊತೆಗೆ ಮಾತಾಡ್ಬೇಕು, ನಾನು ಅವ್ರ ಜೊತೆಗೆ ಇರಬೇಕು ಅಂತ ನಿಮಗೆ ತುಂಬಾನೇ ಆತುರ ಜಾಸ್ತಿ ಆಗತ್ತೆ. ಸೊ ಅದೇ ರೀತಿ ನಿಮ್ಮ ಪರ್ಸನ್ಗೂ ಕೂಡ ಫೀಲ್ ಆಗ್ತಾ ಇದೆ. ಸೊ ನಿಮಗಿಲ್ಲಿ ಎಷ್ಟು ನಿಮ್ಮ ಪಾರ್ಟ್ನರ್ನ ಮಿಸ್ ಮಾಡ್ಕೊಳ್ತಾ ಇದ್ರೋ ಅದಕ್ಕಿಂತ ಅವರು ಕೂಡ ಅಷ್ಟೇ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. But this person is someone who is really very attracted ಅಂತ ನಾನು ಹೇಳ್ತೀನಿ. ಸೊ ನಿಮ್ಮ ಮೇಲೆ ನಿಮ್ಮನ್ನ ನೋಡಿದಾಗ ಈ ಒಂದು ವ್ಯಕ್ತಿಗೆ ತುಂಬಾ ಅಟ್ರಾಕ್ಷನ್ ಆಗುತ್ತೆ. ಸೊ ಆ ಒಂದು ಅಟ್ರಾಕ್ಷನ್ ನ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕಾಗಲ್ಲ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮನ್ನ ಅನ್ಬ್ಲಾಕ್ ಅಂತೂ ಡೆಫಿನೆಟ್ಲಿ ಮಾಡೇ ಮಾಡ್ತಾರೆ, because temperance ಇದೆ. ನಿಮ್ಮ ಕನೆಕ್ಷನ್, ನಿಮ್ಮ ಸಂಬಂಧ ಈ ಒಂದು ವ್ಯಕ್ತಿಯ ಜೊತೆಗೆ ಹೀಲ್ ಆಗ್ತಾ ಇದೆ ಅಂತ ಹೇಳ್ತೀನಿ. ಸೊ ನಿಮ್ಗೆ ಏಂಜಲ್ಸ್ ಬ್ಲೆಸ್ಸಿಂಗ್ಸ್ ಇದೆ, ಯೂನಿವರ್ಸ್ ಬ್ಲೆಸ್ಸಿಂಗ್ಸ್ ಇದೆ, ಯೂನಿವರ್ಸ್ ಪ್ರೊಟೆಕ್ಷನ್ ಇದೆ, ಏಂಜಲ್ಸ್ ಪ್ರೊಟೆಕ್ಷನ್ ಇದೆ. Nothing to worry. So patience ಇಂದ ಇರಿ, ಬಿಲೀವ್ ಮಾಡ್ತಾ ಇರಿ. ಸೊ ಅನ್ಬ್ಲಾಕ್ ಅಂತೂ ಡೆಫಿನೆಟ್ಲಿ ಮಾಡ್ತಾರೆ. ಮೇ ಬಿ ಅವರು ನಿಮ್ಮನ್ನ ಸುಮ್ಮನೆ ಸತಾಯಿಸಕ್ಕೆ ಬ್ಲಾಕ್ ಮಾಡಿರ್ಬೋದು, ಅಥವಾ ನಿಮ್ಮ ವ್ಯಕ್ತಿ ಎಲ್ಲೋ ಒಂದು ಕಡೆ this person is really ಅವರ ಲೈಫಲ್ಲಿ ನೀವು ಒಬ್ಬರೇ ಇರೋದು, ಅವರ ಜೀವನದಲ್ಲಿ ನೀವು ಒಬ್ಬರೇ ಇರೋದು. I am strongly getting that energy. ಈ ಒಂದು ವ್ಯಕ್ತಿ ಜೆನ್ಯೂನ್ ಆಗೇ ನಿಮ್ಮ ಜೊತೆಗಿದ್ದಾರೆ. ಸೊ ತುಂಬಾ ಲಾಯಲ್ ಅಂತಾನೆ ನಾನು ಹೇಳ್ಬೋದು. ಯಾಕಂತ ಅಂದ್ರೆ ಈ ಒಂದು ವ್ಯಕ್ತಿ ಒಂದೊಳ್ಳೆ ಫ್ಯಾಮಿಲಿಗೆ ಬಿಲಾಂಗ್ ಮಾಡ್ತಾರೆ, ಒಂದೊಳ್ಳೆ ಸಂಪ್ರದಾಯಕ್ಕೆ ಅವರು ಬಿಲಾಂಗ್ ಮಾಡ್ತಾರೆ. ಸೊ ಹಾಗಾಗಿ ಅವ್ರಿಗೆ ತುಂಬಾನೇ ಕಲ್ಚರ್, ಟ್ರೆಡಿಷನಲ್ ಪದ್ಧತಿ, ಕಲ್ಚರ್ ಅನ್ನೋದು ಅವರ ಬ್ಲಡ್ ಅಲ್ಲೇ ಇದೆ ಅಂತ ನಾನು ಹೇಳ್ಬೋದು. ಬಟ್ ಈ ಒಂದು ಡೆತ್ ಕಾರ್ಡ್ ಇರೋದ್ರಿಂದ ನಿಮ್ಮ ಕನೆಕ್ಷನ್ ಟ್ರಾನ್ಸ್ಫಾರ್ಮೇಶನ್ ಆಗ್ತಾ ಇದೆ, ಟ್ರಾನ್ಸಿಷನ್ ಆಗ್ತಾ ಇದೆ. ನಿಮ್ಮ ಲೈಫಲ್ಲಿ ಇರುವಂತಹ ಎಲ್ಲ ನೆಗೆಟಿವಿಟಿ, ಕಾರ್ಮಿಕ್ ಸೈಕಲ್ ಕ್ಲೆನ್ಸ್ ಆಗ್ತಾ ಇದೆ ಅಂತ ಹೇಳ್ಬೋದು. ಸೊ ಎಲ್ಲಾ ನೆಗೆಟಿವ್ ವೈಬ್ರೇಷನ್ಸು ಕೂಡ ನಿಮ್ಮ ಒಂದು ಪರ್ಸನ್ ಅವರ ಜೊತೆಗೆ ನಿಮ್ಮ ಲೈಫಲ್ಲಿ ಕ್ಲೆನ್ಸ್ ಆಗ್ತಾ ಇದೆ. ಅವರ ಲೈಫಲ್ಲೂ ಕೂಡ ಕೆಟ್ಟ ಸಮಯ ಅನ್ನೋದು ಕಳೀತಾ ಇದೆ, ಒಂದು ನ್ಯೂ ಬಿಗಿನಿಂಗ್ ಆಗ್ತಾ ಇದೆ. ನಿಮ್ಮ ಕನೆಕ್ಷನ್ ರೀಬರ್ತ್ ಅಂತೂ ಡೆಫಿನೆಟ್ಲಿ ತಗೊಂಡೇ ತಗೊಳುತ್ತೆ ಅಂತ ನಾನು ಹೇಳ್ಬೋದು. ಸೊ ಪೇಜ್ ಆಫ್ ಕಪ್ಸ್ ಇದೆ. This person is always thinking about to get married. So ನಿಮ್ಮ ಜೊತೆಗೆ ಆದಷ್ಟು ಬೇಗ ಮದ್ವೆ ಆಗ್ಬೇಕು, ಫ್ಯಾಮಿಲಿ ಮಾಡ್ಕೊಳ್ಬೇಕು, ಸೊ ಪ್ರಪೋಸ್ ಮಾಡಬೇಕು, ಮತ್ತೆ ನಿಮ್ಗೆ ಒಂದು ಅವಕಾಶ ಕೊಡಬೇಕು, ಅಪಾರ್ಚುನಿಟಿ ಸಿಗಬೇಕು, ಸೊ ಅನ್ಬ್ಲಾಕ್ ಮಾಡಬೇಕು. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿಗೆ ನಿಮ್ಮನ್ನ ಮಾತಾಡಸದೇ ಇರೋದಕ್ಕೆ ಅವ್ರಿಗೂ ಕೂಡ ಆಗ್ತಾ ಇಲ್ಲ. This person is missing your voice, missing your ಮಾತು. ನೀವು ತುಂಬಾ ಮಾತಾಡ್ತೀರಾ. ಸೊ ನಿಮ್ಮ ವ್ಯಕ್ತಿಗೆ ನಿಮ್ಮ ಮಾತನ್ನು ಕೇಳಿಸ್ಕೊಳ್ಳೋದೇ ಅವ್ರಿಗೆ ತುಂಬಾ ಖುಷಿ. ನೀವು ಮಾತಾಡ್ತಾ ಇದ್ರೆ ಅವ್ರಿಗೆ ಗೊತ್ತೇ ಆಗಲ್ಲ ಅವರು ಅಷ್ಟು ಟೈಮ್ ಸ್ಪೆಂಡ್ ಮಾಡ್ತಾರಾ ನಿಮ್ಮ ಜೊತೆಗೆ ಅಂತ. ಅಷ್ಟು ನೀವು ಮಾತಾಡ್ತೀರಾ, ಅವ್ರಿಗೆ ಫೀಲ್ ಆಗತ್ತೆ ದಟ್ ಅವ್ರಿಗೆ ನೀವು ಮಾತಾಡೋದಂದ್ರೆ ತುಂಬಾ ಇಷ್ಟ, ನಿಮ್ಮ ನಗು ಅಂದ್ರೆ ತುಂಬಾ ಇಷ್ಟ, ನಿಮ್ಮ ಮುಖ ನೋಡಿದ ತಕ್ಷಣ ಅವ್ರಿಗೆ ತುಂಬಾ ಗ್ಲೋ ಆಗ್ಬಿಡ್ತಾರೆ. ಸೊ ಈ ತರ ಎನರ್ಜೀಸ್ ನಾನು ನೋಡ್ತಾ ಇದ್ದೀನಿ. So definitely this person will unblock you. ಯಾವಾಗ ಅನ್ಬ್ಲಾಕ್ ಮಾಡ್ತಾರೆ ಅಂದ್ರೆ, so I'm strongly getting that energy, ತುಂಬಾ ಬೇಗನೆ ಅನ್ಬ್ಲಾಕ್ ಮಾಡಬಹುದು. I think 1-2-3 days ಅಥವಾ 1 ವೀಕ್ ಅಥವಾ 1 ಮಂತ್ ಈ ತರ ಎನರ್ಜೀಸ್ ಇದೆ. ಅದಕ್ಕೂ ಮುಂಚೆನೂ ಕೂಡ ನಿಮ್ಮ ವ್ಯಕ್ತಿ ನಿಮ್ಮನ್ನ ಅನ್ಬ್ಲಾಕ್ ಮಾಡ್ಬೋದು, ಅಥವಾ ಈ ಒಂದು ವಿಡಿಯೋನ ನೋಡಿದ ನಂತರ ವಿತಿನ್ 48 ಅವರ್ಸ್, 24 ಅವರ್ಸ್, 74 ಅವರ್ಸ್ ಈ ತರ ಎನರ್ಜೀಸ್ ಅಲ್ಲೂ ಕೂಡ ನಿಮ್ಮನ್ನ ಅನ್ಬ್ಲಾಕ್ ಮಾಡುವಂತ ಸಿಚುಯೇಷನ್ ಕೂಡ ಈ ಒಂದು ವ್ಯಕ್ತಿಗೆ ಎದುರಾಗಬಹುದು, ಅಥವಾ ಅವರು ನಿಮ್ಮನ್ನ ಅನ್ಬ್ಲಾಕ್ ಮಾಡಬಹುದು. ಈ ತರ ಎನರ್ಜೀಸು ಕೂಡ ನಂಗೆ strongly getting that energy. So ಈ ಒಂದು ವಿಡಿಯೋ ನಂತರ 24 ಅವರ್ಸ್, 74 ಅವರ್ಸ್ ಈ ತರ ಎನರ್ಜೀಸ್ ಇದೆ ನಿಮ್ಮ ವ್ಯಕ್ತಿ ನಿಮ್ಮನ್ನ ಅನ್ಬ್ಲಾಕ್ ಮಾಡೋದಕ್ಕೆ. ಸೊ ಅನ್ಬ್ಲಾಕ್ ಮಾಡಿಲ್ಲ ಅಂತಂದ್ರೆ it will take 1 month ಅಥವಾ 1 ವೀಕ್ ಅಥವಾ 2-3 ಡೇಸ್ ಮ್ಯಾಕ್ಸಿಮಮ್ ತಗೊಳ್ತಾರೆ ಈ ಒಂದು ವ್ಯಕ್ತಿ ಅನ್ಬ್ಲಾಕ್ ಮಾಡೋದಕ್ಕೆ. ಸೊ ಈ ಒಂದು ವ್ಯಕ್ತಿ feels very special about you. ಏನು ಅಂತ ಅಂದ್ರೆ ನಿಮ್ಮ ಗುಣ, ನಿಮ್ಮ ಬಿಹೇವಿಯರ್ ಯಾವತ್ತಿಗೂ ಚೇಂಜೇ ಆಗಿಲ್ಲ. ಸೊ ಅವರನ್ನ ನೀವು, ನಿಮ್ಮನ್ನ ಅವರು ಫಸ್ಟ್ ಟೈಮ್ ಭೇಟಿ ಮಾಡಿದಾಗ ಅವ್ರ ಆ ಒಂದು ಮುಗ್ಧತೆ ನಿಮ್ಮ ಮುಖದಲ್ಲಿ ಏನಿತ್ತು ಅದು ಇದುವರೆಗೂ ಕೂಡ ಆ ಒಂದು ಮುಗ್ಧತೆನ ನೀವು ಕಳ್ಕೊಂಡಿಲ್ಲ. ಸೊ ನಿಮ್ಮ ಪರ್ಸನ್ ನಿಮಗೆ ಎಷ್ಟೇ ಕೋಪ ಮಾಡಿಸ್ಲಿ, ಎಷ್ಟೇ ಟ್ರಿಗರ್ ಮಾಡಲಿ, ನೀವು ಆ ಒಂದು ಬಿಹೇವಿಯರ್ನ ಅವರ ಮುಂದೆ ಎಂದಿಗೂ ನೀವು ಚೇಂಜ್ ಮಾಡ್ಕೊಂಡಿಲ್ಲ. ನಿಮ್ಮ ಗುಣ ಅಂದ್ರೆ ಅವ್ರಿಗೆ ತುಂಬಾ ಇಷ್ಟ ಆಗುತ್ತೆ. ಸೊ ನಿಮ್ಮಲ್ಲಿ ಆ ಒಂದು ಶ್ರದ್ಧೆ ಇದೆ, ಭಕ್ತಿ ಇದೆ. ಸೊ ಪ್ರೀತಿ ಪ್ರೇಮ ಅನ್ನೋದು ನೀವು ತುಂಬಾ ಸೀರಿಯಸ್ ಆಗಿ ತಗೊಳ್ತೀರಾ. This person is not into time pass, ಈ ತರ ಎನರ್ಜೀಸ್ ನಾನು ನೋಡ್ಬೋದು. But this person is really very serious in this connection. Serious ಆಗ್ತಾರೆ, ಸೀರಿಯಸ್ ಆಗಿದ್ದಾರೆ ಈ ಒಂದು ಕನೆಕ್ಷನ್ ಅಲ್ಲಿ ಅಂತ ಹೇಳ್ಬೋದು. So definitely this person is trying to connect with you. So ನಿಮ್ಮನ್ನ ಅನ್ಬ್ಲಾಕ್ ಮಾಡ್ತಾರೆ, ಕಮ್ಯುನಿಕೇಟ್ ಮಾಡ್ತಾರೆ, ಬಿಲೀವ್ ಮಾಡಿ ಅಂತ ಹೇಳ್ತಾ God bless you guys.